ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಂತಂದ್ರೆ, ಇವಾಗ ಅರ್ಹ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದೆ ಅಂತಂದ್ರೆ ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಸೊ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಅದು ಇದು ಅಂತ ಏನೇನೋ ಹೇಳ್ತಿದ್ದಾರೆ ಅಧಿಕಾರಿಗಳು. ಆದರೆ ಹಾಗಂತಂದ್ರೆ ಅವು ಆ, ಒಂದ್ಸಾರಿ ಎ ಪಿ ಎಲ್ಗೆ ಬಂದಾದ್ಮೇಲೆ ಏನು ಮಾಡೋದು? ಸೊ ನಾವು ನಮಗೆ ಅರ್ಹತೆ ಇದೆ ನಮಗೆ ಅಂತಂದರೆ ಅದರಲ್ಲಿ ಇರುವಂಥ ರೇಷನ್ ಕಾರ್ಡಲ್ಲಿ ಬಿ ಪಿ ಎಲ್ಗೆ ಬೇಕಾದಂಥ ಅಷ್ಟು ಡಾಕ್ಯುಮೆಂಟ್ಸ್ ಇದೆ, ಮಾನದಂಡಗಳು ಏನೇನಿದೆ ಅಷ್ಟು ಇದೆ ನಮ್ಮ ಹತ್ರ. ಆದರೂ ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಆಗಿದೆ, ಏನು ಮಾಡೋದು ಅನ್- ಅನ್ನೋ ಒಂದು ಕ್ವಶನ್ಸ್ ಕೂಡ ನಮ್ಮ ಮೈಂಡಲ್ಲಿ ಬರುತ್ತೆ. ಸೊ ಅದಕ್ಕೆ ಒಂದು ಆನ್ಸರ್ ನಮ್ಮ ಸರ್ಕಾರನೇ ಕೊಟ್ಟಿದೆ. ಸೊ ಅದು ಏನು ಅಂತ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದೇ ರೀತಿ ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವಾಗ ತುಂಬ ಒಂದು ಏನಂತಂದರೆ, ಬಿ ಪಿ ಎಲ್ ಅರ್ಹರಿದ್ರೂ ಕೂಡ ಅದನ್ನು ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಂದರೆ ಮಾಡೋ ಥರನೂ ಇದ್ದಾರೆ. ಬಟ್ ಇವಾಗ ಏನಂತಂದರೆ, ಆ, ನಮ್ಮ ಆಹಾರ ಸಚಿವರಿದ್ದಾರಲ್ಲ ಕೆ ಎಚ್ ಮುನಿಯಪ್ಪ, ಸೊ ಅವರೇ ಒಂದು ಆ, ಅಂದರೆ ಒಂದು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಸೊ ಇವಾಗ ಯಾರ್ಯಾರು ಅರ್ಹ ಬಿ ಪಿ ಎಲ್ ಕಾರ್ಡ್ಗಳು ಇದೆಯಲ್ಲ, ಆ ಬಿ ಪಿ ಎಲ್ ಕಾರ್ಡ್ಗಳು ಏನು ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಆಗಿದೆ, ಸೊ ಆ ಟ್ರಾನ್ಸ್ಫರ್ ಆಗಿರುವಂತಹ ಎ ಪಿ ಎಲ್ ಕಾರ್ಡ್ಗಳನ್ನು ಪುನಃ ಬಿ ಪಿ ಎಲ್ಗೆ ಮಾಡೋ ಥರ ಒಂದು ಏನು ಮಾಡಿದ್ದಾರೆ, ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಸೊ ಅರ್ಹತೆ ಇದ್ರೂ ಕೂಡ ಬಿ ಪಿ ಎಲ್ಗೆ ಎ ಪಿ ಎಲ್ ಆಗಿರೋದ್ರಿಂದ, ಸೊ ಅದನ್ನು ವೆರಿಫೈ ಮಾಡಿಕೊಂಡು ನೀವು ಅದನ್ನು ಮತ್ತೆ ತಿರ್ಗಾ ಬಿ ಪಿ ಎಲ್ಗೆ ಮಾಡಬೇಕು ಅನ್ನೋ ಒಂದು ಆ, ಏನಂತಂದರೆ ಅಧಿಕಾರಿಗಳಿಗೆ ತಿಳಿಸ್ಬಿಟ್ಟಿದ್ದಾರೆ. ಸೊ ಅದು ಆದಷ್ಟು ಬೇಗ ಜಾರಿ ಕೂಡ ಆಗುತ್ತೆ. ಸೊ ಯಾವಾಗ ಜಾರಿ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಬಟ್ ಕೆಲವೊಂದು ಹಂಡ್ರೆಡ್ ಪರ್ಸೆಂಟ್ ಆಗಿ ಟ್ರಾನ್ಸ್ಫರ್ ಆಗಿದೆ. ಸೊ ಏನಂತಂದರೆ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇದ್ದೀರಾ, ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಸೊ ಅದೆಲ್ಲ ಒಂದು ರೀಸನ್ ಇಟ್ಕೊಂಡ್ಬಿಟ್ಟು ಏನು ಮಾಡ್ತಿದ್ದಾರೆ, ಕಂಪ್ಲೀಟಾಗಿ ಎ ಪಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಮಾಡ್ತಿದ್ದಾರೆ. ಸೊ ಅವರೊಂದು ಮಾತು ಹೇಳ್ಬಿಟ್ಟಿದ್ದಾರೆ. ಸೊ ಯಾವ ಅರ್ಹರಿದ್ದೀರಾ, ಸೊ ಅವ್ರದ್ದು ಕಂಪ್ಲೀಟಾಗಿ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇನ್ ಕೇಸ್ ಆಗಿದ್ರು ಕೂಡ ಅದನ್ನು ನಾವು ಮತ್ತೆ ತಿರ್ಗಾ ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಸೊ ಇದೊಂದು ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.